ನನ್ನ ಹೆಸರು ಡಾಕ್ಟರ್ ರಕ್ಷಿತಾ ಟಿ ಎನ್ ಅಂತ. ನಾನು ಇಲ್ಲಿ ರಿಸರ್ಚ್ ಸ್ಕಾಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅಖಿಲ ಭಾರತ ಸಂಘಟಿತ ಜೇನುನೊಣ ಮತ್ತು ಪರಾಗಸ್ಪರ್ಶ ಸಂಯೋಜನೆಯಲ್ಲಿ, ಇದು ಜೇನು ಕೃಷಿ ವಿಭಾಗ, ಕೃಷಿ ವಿದ್ವ ವಿಶ್ವವಿದ್ಯಾಲಯ ಬೆಂಗಳೂರು, ಇಲ್ಲಿ ರಿಸರ್ಚ್ ಸ್ಕಾಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ಆರು ತಿಂಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮದು ಪ್ರಧಾನ ಕಾರ್ಯದರ್ಶಿ ಅಂತ doctor K T Vijay Kumar sir ಇದ್ದಾರೆ. ಅವರು ಅವರು ಇದು ಅವರು ಇದಕ್ಕೆ ಹೆಡ್ಡು. ಮತ್ತು ನಾವು ಇಲ್ಲಿ ಎರಡು ತಿಂಗಳಿಗೊಮ್ಮೆ ಜೇನು ಕೃಷಿ ಬಗ್ಗೆ ಟ್ರೈನಿಂಗು ಕೊಡ್ತಿದ್ದೀವಿ ನಮ್ಮದು ಈ ಸ್ಕೀಮಲ್ಲಿ. ಮತ್ತು ಇವಾಗ ಜೇನು ಕೃಷಿ ಬಗ್ಗೆ ಹೇಳಬೇಕು ಅಂತಂದರೆ, ಜೇನು ಅಲ್ಲಿ ಐದು ಥರದ ಜೇನು ಇದೆ. ಜೇನುಗಳು ಜಾತಿಗಳು ಅಂತ ಹೇಳ್ಬೋದು. ಜೇನುಗಳಲ್ಲಿ ಒಂದು ಎಪಿಸ್ ಡಾರ್ಸೆಟ್ ಅಂತ ಕರಿತೀವಿ, ಅಂದರೆ ನಾವು ಹೆಜ್ಜೇನು. ಅದು ಅಂದರೆ ಈಗ ಬೆಟ್ಟದಲ್ಲಿ, ಮರಗಳಲ್ಲಿ, ಪೊಟ್ರೆಗಳು ದೊಡ್ಡ ಇದರಲ್ಲಿ ಕ ನಾವು ನೋಡ್ಬೋದು. ಅದು ದೊಡ್ಡ ಜಾತಿಯ ಜೇನು, ಅದನ್ನು ನಮ್ಗೆ ಸಾಕೋಕ್ಕಾಗಲ್ಲ. ಬಟ್ ಅದರಿಂದ ಒಂದು ಒಂದು ಮೂವತ್ತರಿಂದ ಐವತ್ತು ಕೆ ಜಿಯಷ್ಟು ಜೇನು ಬರುತ್ತೆ ಒಂದು ಸಲಕ್ಕೆ, ಒಂದು ವರ್ಷಕ್ಕೆ ಒಂದು ಸಲ ತೆಗಿಬೇಕು ಅಂದರೆ. ಇನ್ನೊಂದಂದರೆ ಇನ್ನೊಂದು ಎಪಿಸ್ ಸೆರನ ಅಂತೀವಿ, ತುಡುವೆ ಜೇನು ಅಂತೇವೆ. ಅದನ್ನು ಇಂಡಿಯನ್ ಬೀ ಅಂತ ಕರೀತಾರೆ. ಆ ಈ ಇಂಡಿಯನ್ ಬೀಯನ್ನು ನಾವು ನಾ ಸಾಮಾನ್ಯವಾಗಿ ಎಲ್ಲ ರೈತರು ಜೇನು ಕೃಷಿ ಮಾಡಬೇಕಾದ್ರೆ ಬೆಳೆಯುವಂತಹ ಜೇನು ಜೇನುನೊಣ ಅಂದರೆ ಅದು ತುಡುವೆ ಜೇನು.
ಯಾವುದು ಮೇಡಮ್ ಇಲ್ಲಿ ಇದೆಯಲ್ಲ, ಇದೇನಾ?
ತುಡುವೆ ಜೇನು ಅಂದರೆ ಇದು.
Okay madam.
Next ಅಂದರೆ ಯುರೋಪಿಯನ್ ಜೇನು ಅಂತ ಇದೆ. ಯುರೋಪಿಯನ್ ಜೇನು ಅದು ಯುರೋಪಿಯನ್ನಲ್ಲಿ ಒರಿಜಿನ್ ಆಗಿದೆ. ಇಟಾಲಿಯನ್ ಬೀ ಅಂತಲೂ ಕರೀತಾರೆ, ಅಂದರೆ ಎಪಿಸ್ ಮೆಲ್ಲಿಫೆರಾ ಅಂತ. ಇದನ್ನು ಇಲ್ಲಿ ಸ್ವಲ್ಪ ಜನ ಅಂದರೆ ಸ್ವಲ್ಪ ಅವರು ಬೆಳೀತಿದ್ದಾರೆ, ನಮ್ದು ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಯುರೋಪಿಯನ್ ಜೇನು. ಇದು ಏನಂತಂದರೆ ಎಪಿಸ್ ಸೆರನಾ ಬೀಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ ಸೈಜು ಸೈಜು ದೊಡ್ಡದಾಗಿರುತ್ತೆ. ಮತ್ತು ಇದ್ರದ್ದು ಜೇನುತುಪ್ಪನೂ ಜಾಸ್ತಿ ಬರುತ್ತೆ, ಕಂಪ್ಯಾರಿಟಿವ್ಲಿ ಜಾಸ್ತಿ ಒಂದು ಮೂವತ್ತು ಕೆ ಜಿಯಷ್ಟು ಬರುತ್ತೆ. ಯುರೋಪಿಯನ್ ಜೇನು ನಮ್ದು ಏನಂತೀವಿ ತುಡುವೆ ಜೇನು, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ. ಆದರೆ ಇದನ್ನು ಏನಂತಂದರೆ ಕೂಲ್ ಟೆಂಪರೇಚರ್ ಅಂದರೆ ತಂಪಾಗಿರೋ ಜಾಗದಲ್ಲಿ ಮಾತ್ರ ಬೆಳಿಬೋದು. ಮತ್ತು ಏನಂತಂದರೆ ಯುರೋಪಿಯನ್ ಜೇನು ಸಾಕಬೇಕು ಅಂತಂದರೆ ನಮಗೆ ಅಂದರೆ ಒಂದೇ ಥರದ ಹೂವಿದ್ದು ಕ್ರಾಪ್ ಇರಬೇಕು, ಅಥವಾ ಅದ್ರದ್ದು ಬೆಳೆ ಜಾಸ್ತಿ ಇರಬೇಕು. ಜಾಸ್ತಿ ಏರಿಯಾದಲ್ಲಿ ಒಂದೇ ಥರದ ಹೂವು ಅಂದರೆ ಸೂರ್ಯಕಾಂತಿ, ಹುಚ್ಚೆಳ್ಳು ಆ ಥರದ್ದು ಜಾಸ್ತಿ ಏರಿಯಾದಲ್ಲಿ ಸಿಗಬೇಕು. ಆಮೇಲೆ ಅಂದರೆ ಇದು ಯುರೋಪಿಯನ್ ಜೇನು ಸಾಕೋದು ಕಷ್ಟ, ಅಂದರೆ ಅದ್ರಲ್ಲಿ ಹತ್ತು ಫ್ರೇಮ್ ಇರುತ್ತೆ, ದೊಡ್ಡದಾಗಿರುತ್ತೆ. ಈ ಕೂಲ್ ಟೆಂಪರೇಚರು ಮೇಂಟೈನ್ ಮಾಡಬೇಕು, ಟೆಂಪರೇಚರ್ ಜಾಸ್ತಿ ಇದ್ದರೆ ತಡ್ಕೊಳಕ್ಕಾಗಲ್ಲ. ಆಮೇಲೆ ಇನ್ನೊಂದಂದರೆ ಸ್ಟಿಂಗ್ಲೆಸ್ ಬೀ ಅಂತ ಕರಿತೀವಿ, ಮುಜಂಟಿ ಜೇನು ಅಂತ. ಇದು ಸಣ್ಣದಾಗಿರುತ್ತೆ, ಇದು ಕಚ್ಚ ಅಂದರೆ ಚುಚ್ಚಲ್ಲ, ಇದಕ್ಕೇನು ಸ್ಟಿಂಗ್ಸ್ ಇರಲ್ಲ, ಅದಕ್ಕೆ ಸ್ಟಿಂಗ್ಲೆಸ್ ಬೀ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಚಿಕ್ಕ ಪೆಟ್ಟಿಗೆಯಲ್ಲಿ ಎಲ್ಲ ಕಡೆ ಬೆಳೀತಾರೆ. ಬಟ್ ಇದ್ರದ್ದು ಜೇನುತುಪ್ಪ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತೆ ಒಂದು ವರ್ಷಕ್ಕೆ. ಅಂದರೆ ಒಂದು ವರ್ಷಕ್ಕೊಂದು ನೂ ನೂರೈವತ್ತು ಗ್ರಾಮ್ ಹಂಗೆ ಸಿಗುತ್ತೆ ಒಂದು ಇದರಿಂದ.
ಮತ್ತು ತುಡುವೆ ಜೇನನ್ನು ನಾವು ವರ್ಷಕ್ಕೊಂದು ನಾಲ್ಕು ಸಲ ಹಾರ್ವೆಸ್ಟ್ ಮಾಡ್ಬೋದು. ಅಂದರೆ ಸೀಸನ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ಸ್. ಅಂದರೆ ಫ್ಲವರ್ ಹೇಗಿರುತ್ತೆ, ಫ್ಲವರ್ ಅವೈಲಬಿಲಿಟಿ ಜಾಸ್ತಿ, ಫ್ಲೋರಾ ಅಂದರೆ ಹೊರಗಡೆ ಹೂವಿನ ಪ್ರ ಹೇಗಿರುತ್ತೆ, ಯಾವ ಕ್ರಾಪ್ ಬೆಳಿತೀವಿ, ಅಂದರೆ ಕಾಡು ಪ್ರದೇಶ ಇದ್ದರೆ ಅಥವಾ ಹಣ್ಣು ಹಂಪಲು ಆ ಥರ ಇದ್ದರೆ, ತೋಟಗಾರಿಕೆದು ಯಾವುದು ಅಡಿಕೆ ತೆಂಗು ಆ ಥರ ಇದ್ದರೆ ಜಾಸ್ತಿ ಇಳುವರಿ ಮಾಡ್ಬೋದು.
ಮೈಕ್ ಸರ್ ಅದು ಯೂಟ್ಯೂಬ್ ಚಾನಲ್ ಇದು.
ಒಂದು ಹದಿನೈದು ದಿವಸಕ್ಕೊಮ್ಮೆ ಇಪ್ಪತ್ತು ದಿವಸಕ್ಕೊಮ್ಮೆ ತೆಗಿಬೋದು ಆ ಥರ ಫ್ಲೋರಾ ಇದ್ದರೆ.
ಸೊ ಮಾತಾಡೋದು ರೆಕಾರ್ಡ್ ಮಾಡ್ಕೊಳ್ಳಿ.
ಮೇಡಮ್, ಇದು ಜೇನು ಸಾಕಾಣಿಕೆಗೆ ಸೂಕ್ತ ಬೆಳೆಗಳು ಯಾವ ಮೇಡಮ್? ಇದು ಕಂಪಲ್ಸರಿ ಇವು ಹಾಕೊಂಡ್ರೆ ನಮಗೆ ಜಾಸ್ತಿ ಇಳುವರಿ ಬರುತ್ತೆ ಜೇನಿದು ಅಂತ ಯಾವ್ದು ಅಂತ?
ಆ ಥರ ಏನೇ ಅಂದರೆ ಜಾಸ್ತಿ ತೋಟ ಅಂದರೆ ಇವಾಗ ನಮ್ಮದು ದ್ವಿದಳ ಧಾನ್ಯಗಳು ಅಂತ ಇರುತ್ತಲ್ವ, ಇದು ಭತ್ತ ಅದರಲ್ಲಂದ್ರೆ ಹೂಗಳಲ್ಲಿ ಪರಾಗ ಇದು ನಾಲ್ಕು ಮಕರಂದಳ ಕಮ್ಮಿ ಇರುತ್ತೆ. ದ್ವಿದಳ ಧಾನ್ಯಗಳು ಅದರಲ್ಲೆಲ್ಲ ಅಂದರೆ ಸೂರ್ಯಕಾಂತಿ ಹೂವಿನ ಯಾವುದಿರುತ್ತೆ ಆ ಥರದ್ದೆಲ್ಲ, ಇವಾಗ ತೆಂಗು ಅಡಿಕೆ ಕಾಫಿ ಆ ಥರ ಎಲ್ಲ ಹೂವಿದು ಯಾವುದಿರುತ್ತೆ ಅದರಲ್ಲಿ ಜಾಸ್ತಿ ಬೆಳಿಬೋದು. ಮತ್ತು ಜೇನುನೊಣಗಳು ಬರೀ ನಮ್ದು ಏನಂತಾರೆ ಜೇನುತುಪ್ಪ ಮಾತ್ರ ಸಿಗುತ್ತೆ ಅಂತ ಅನ್ಕೋತೀವಿ. ಆದರೆ ಜೇನುತುಪ್ಪ ಜೇನು ತುಪ್ಪದ ಜೊತೆಗೆ ಪರಾಗ, ಮೇಣ, ಜ ರಾಜಶಾಹಿ ರಸ ಅಂತಂತೀವಿ, ರಾಯಲ್ ಜೆಲ್ಲಿ, ಆಮೇಲೆ ಜೇನು ವಿಷ, ಇದೆಲ್ಲ ಮಾರಾಟ ಮಾಡುವಂತಹ ಜೇನು ಕ ಪೆಟ್ಟಿಗೆ ಅಂತಂದ್ರೆ ಜೇನು ಕೃಷಿಯಿಂದ ನಮಗೆ ಸಿಗುವಂತಹ ಬೈ ಪ್ರಾಡಕ್ಟ್ಸ್ ಅಂತ ಅನ್ಬೋದು. ಅದರಲ್ಲಿ ಮೇಣದಿಂದ ಅಂತಂದರೆ ನಾವು ಇವಾಗ ಏನಂತಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮು ಆ ಥರ ಕ್ಯಾಂಡಲ್ಸು ಪ್ರಿಪೇರ್ ಮಾಡೋದೆಲ್ಲ ಮಾಡ್ತೀವಿ. ಇದ್ರ ಇದು ಪರಾಗದಿಂದ ಏನು ಮಾಡ್ತೀವಿ ಅಂದರೆ ಪರಾಗ ಕಲೆಕ್ಟ್ ಮಾಡ್ತೀವಿ. ಜೇನುನೊಣ ಕಾಲಲ್ಲಿ ತಗೊಂಬರುತ್ತೆ ಅದನ್ನು ಪರಾಗನ, ಅದು ಹೊರಗೆ ಕಲೆಕ್ಟ್ ಮಾಡಿ ಅದನ್ನು ನಾವು ಇವಾಗ ಆಫ್ ಸೀಸನ್ ಅಂತ ಅಂತೀವಿ. ಜೇನು ಅಂದರೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಜೇನು ನಮಗೆ ಸಾಕಣೆ ಮಾಡೋಕ್ಕಾಗಲ್ಲ, ಯಾಕಂದರೆ ಅಂದರೆ ಜೇನು ಹೊರಗಡೆ ಹೋಗೋಕ್ಕಲ್ಲ, ನೊಣ ಜೇನು ನೊಣ ಹೊರಗಡೆ ಹೋಗೋಕ್ಕಾಗಲ್ಲ ಆಹಾರ ಸಂಗ್ರಹ ಮಾಡೋಕ್ಕೆ ಅಂತ. ಆ ಟೈಮಲ್ಲಿ ಏನು ಮಾಡ್ತೀವಿ, ಈ ಪರಾಗನ ನಾವು ಉಪಯೋಗ ಇದು ಅಂದರೆ ಅಡಿಷ್ನಲ್ ಫುಡ್ ಥರ ಅಂದ್ರೆ ಈ ಥರ ಕೊಡ್ತೀವಿ. ಅಂದರೆ ಪ್ರೋಟೀನ್, ಅದು ಪರಾಗ ಏನು ಮೇನ್ ಪ್ರೋಟೀನ್ ಸೋರ್ಸ್. ಅದನ್ನು ಇವಾಗ ಏನು ಮಾಡ್ತೀರಾ ಅಂದರೆ ಹೊರಗಡೆನೂ ಯೂಸ್ ಮಾಡ್ತಾರೆ ಪರಾಗನ, ಪ್ರೋಟೀನ್ ಟ್ಯಾಬ್ಲೆಟ್ಸ್ ಆಗಿ ಯೂಸ್ ಮಾಡ್ತಾರೆ, ಸ್ಪೋರ್ಟ್ಸ್ ಪರ್ಸನ್ಗಳು ಪ್ರೋಟೀನ್ ಟ್ಯಾಬ್ಲೆಟ್ಸ್ ಆಗಿ ಯೂಸ್ ಮಾಡ್ತಾರೆ. ಮತ್ತು ಇನ್ನು ಜೇನು ವಿಷ ನಿಮ್ಗೆ ಗೊತ್ತು, ಆಲ್ರೆಡಿ ಗೊತ್ತು, ಅದರಿಂದ ಜಾಯಿಂಟ್ ಪೇಯ್ನ್ಸು ಬೇಕು ಬೇಕು ಅಂತಲೇ ಚುಚ್ಕೋತಾರೆ ಜೇನನ್ನ, ಯಾಕಂದರೆ ಜಾಯಿಂಟ್ ಪೇಯ್ನ್ ಹೋಗುತ್ತೆ ಅದಕ್ಕೆಲ್ಲ. ಇನ್ನು ರಾಯಲ್ ಜೆಲ್ಲಿ ಅಂದರೆ ಅದು ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇದೆ. ಇನ್ನು ಇನ್ನೊಂದೇನೆಂದರೆ ಸ್ಟಿಂಗ್ಲೆಸ್ ಬಿ ಹನಿ ನಾನು ಹೇಳ್ದಲ್ಲ, ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ, ಆದರೆ ಅದು ಜೇನುತುಪ್ಪ ತುಂಬ ವ್ಯಾಲ್ಯೂ ಇದೆ, ಮೆಡಿಸಿನಲ್ ವ್ಯಾಲ್ಯೂ ಅಂತ ಇದೆ ಅದಕ್ಕೆ. ಆ ಒಂದು ಅಷ್ಟು ಒಂದು ಜೇನುತುಪ್ಪಕ್ಕೇ ಮೂರು ಸಾವಿರ ರೂಪಾಯಿ ಆ ಥರ ರೇಟ್ ಇದೆ ಅದಕ್ಕೆ ಜೇನುತುಪ್ಪದ್ದು. ಇದು ಸ್ಟಿಂಗ್ಲೆಸ್ ಬಿ ಮುಜಂಟಿ ನಸ್ರು ಜೇನು ಅಂತ ಏನು ಕರಿತೀವಿ ಅದನ್ನು. ಇನ್ನು ಜೇನುನೊಣ ಅಂತಂದರೆ ಬರೀ ಜೇನುತುಪ್ಪ ಪರಾಗ ಇದಕ್ಕೆಲ್ಲ ಪರಾಗಸ್ಪರ್ಶಿಗಳು ಅಂತಲೂ ಕರಿತೀವಿ. ಪರಾಗ ಅಂದರೆ ಈಗ ಪಾಲಿನೇಷನ್ ಮಾಡುತ್ತೆ, ಅಂದರೆ ಒಂದು ಹೂವಿಂದ ಪರಾಗನ ತಗೊಂಡು ಇನ್ನೊಂದು ಹೂವಿಗೆ ಹೋಗಿ ಅಲ್ಲಿ ಪಾಲಿನೇಷನ್ ಮಾಡಿ ಈಲ್ಡ್ ಅಂದರೆ ನಾವೇನಂತೀವಿ ನಮ್ಮ ಜೇ ಇದು ಕ್ರಾಪ್ ಬೆಳೆಗಳ ಉತ್ಪತ್ತಿಗೆ ಜಾಸ್ತಿ ಇಳುವರಿ ಜಾಸ್ತಿ ಮಾಡುತ್ತೆ.
ಇಳುವರಿ ಜಾಸ್ತಿ.
ಆಮೇಲೆ ಇದು ಜೇನು ನೊಣಗಳಲ್ಲಿ ಬೇರೆ ಜಾತಿಯ ಜೇನುನೊಣಗಳು ಇದೆ. ಅಂದರೆ ಜೇ ಬರೀ ಐದು ನಾನು ಹೇಳಿದ್ದೆ ಅಲ್ವಾ, ಐದು ವಿಧದ್ದು, ಅದು ಬಿಟ್ಟರೆ ಬೇರೆ ಪಾಲಿನೇಟರ್ಸ್ ಅಂತ ಇದೆ. ಅದು ನಾನ್ ಎಪಿಸ್ ಪಾಲಿನೇಟರ್ಸ್ ಅಂತ ಕರಿತೀವಿ. ಆ ಥರದ್ದು ಬೇರೆ ಬೇರೆ ಇದೆ. ಈ ಥರ ಇದು ಬಡಗಿ ನೊಣ ಅಂತ ಅಂತೀವಿ, ಬಡಗಿ ನೊಣ. ಆಮೇಲೆ ಇದು ಎಲೆ ಕತ್ತರಿಸುವ ದುಂಬಿ ಅಲ್ಲಿದೆ ಅಲ್ವಾ, ಅಲ್ಲಿ ನೋಡಿ, ಅದು ಎಲೆ ಕತ್ತಿರ ಕತ್ತರಿಸುವ ದುಂಬಿ. ಇದು ಎಲ್ಲ ಪರಾಗಸ್ಪರ್ಶಿಗಳು, ಅಂದರೆ ಜೇನು ಉತ್ಪಾದನೆ ಮಾಡಲ್ಲ, ಅವೆಲ್ಲ ಒಂದೇ ಸಾಲಿಟರಿ ಬಿ ಅಂತ ಕರಿತೀವಿ. ಒಂದೊಂದಾಗಿ ಜೀವನ ಮಾಡುತ್ತೆ ಒಂದೊಂದೇ.
ಓಕೆ, ನಮಸ್ಕಾರ. ನಾನು ಸಂತೋಷ್ ಕುಮಾರ್ ಅಂತೇಳಿ. ಸೊ ನಿಮಗೆ ಇಲ್ಲಿ ಜೇನು ಪರಿಕರಗಳು ಅಂತ ಅಂದರೆ ಸೊ ಮುಖ್ಯವಾಗಿ ಜೇನು ಪೆಟ್ಟಿಗೆ, ಜೇನು ಪೆಟ್ಟಿಗೆನ ತೊಗೊಳ್ಬೇಕಾಗುತ್ತೆ. ಮತ್ತು ಮುಖ ಪರದೆ ಅಂತ ಬರುತ್ತೆ, ಮತ್ತು ಸ್ಮೋಕರು, ಮತ್ತು ಅದಕ್ಕೆ ಜೇನು ಕುಟುಂಬ, ಮತ್ತು ಸ್ಟ್ಯಾಂಡು. ಇಷ್ಟು ನಾವು ಪರಿಕರಗಳು ಇವು ತಗೊಂಡೋಗಿಡಬೇಕಾಗುತ್ತೆ. ಅಥವಾ ಜೇನು ಕುಟುಂಬ ನಮಗೆ ಬೇಡ, ನಾವು ಮಾಹಿತಿ ಇದೆ, ತರಬೇತಿ ಇದೆ, ನಾವು ಹಿಡಿದು ಹಾಕ್ಕೊಳ್ತೀವಿ, ನ್ಯಾಚುರಲ್ಲಾಗಿ ಸಿಗ್ತದೆ ಅಂತ ಹೇಳಿದ್ರೆ ಸೊ ಜೇನು ಕುಟುಂಬನ ನೀವು ತಗೊಳ್ಳೋ ಅಂಥ ನೆಸೆಸಿಟಿ ಇರೋದಿಲ್ಲ. ಸೊ ಇವನ್ನ ನೀವು ಮುಖ್ಯವಾಗಿ ನಾನು ಏನು ಹೇಳಿದ್ನ ಇವನ್ನ ತೊಗೊಳ್ಬೇಕಾಗುತ್ತೆ. ಸೊ ಇದ್ರ ಕಾಸ್ಟ್ ಬಂದು ಜೇನು ಪೆಟ್ಟಿಗೆ ಪ ನೀವು ಖರೀದಿ ಮಾಡಬೇಕಾದ್ರೆ ಎರಡು ಸಾವಿರ ರೂಪಾಯಿ ನೀವು ಜೇನು ಪೆಟ್ಟಿಗೆಗೆ ನೀವು ವಿನಿಯೋಗ ಮಾಡಬೇಕು. ತದನಂತರ ನಾನ್ನೂರು ರೂಪಾಯಿ ಸ್ಮೋಕರ್ ಇರುತ್ತೆ, ಮುನ್ನೂರೈವತ್ತು ಬಿವೆಲ್ ಇರುತ್ತೆ. ಸೊ ಇಷ್ಟನ್ನ ತಗೊಂಡು ಬೇಸಿಕ್ಕಾಗಿ ನೀವು ಬೀ ಕೀಪಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಮತ್ತು ಸೊ ಇದ್ರ ಕಾಸ್ಟ್ ಬಂದು ಜೇನು ಪೆಟ್ಟಿಗೆ ಪ ನೀವು ಖರೀದಿ ಮಾಡಬೇಕಾದ್ರೆ ಎರಡು ಸಾವಿರ ರೂಪಾಯಿ ನೀವು ಜೇನು ಪೆಟ್ಟಿಗೆಗೆ ನೀವು ವಿನಿಯೋಗ ಮಾಡಬೇಕು. ತದನಂತರ ನಾನ್ನೂರು ರೂಪಾಯಿ ಸ್ಮೋಕರ್ ಇರುತ್ತೆ, ಮುನ್ನೂರೈವತ್ತು ಬಿವೆಲ್ ಇರುತ್ತೆ. ಸೊ ಇಷ್ಟನ್ನ ತಗೊಂಡು ಬೇಸಿಕ್ಕಾಗಿ ನೀವು ಬೀ ಕೀಪಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಮುಖ್ಯವಾಗಿ ಭೂಮಿ ಒಳಗಡೆ ಅಂದರೆ ನಮಗೆ ತುಡುವೆ ಜೇನು ಅಂತ ಈ ಮರದ ಪಟ್ರೆ ಒಳಗೆ ಮತ್ತು ಹುತ್ತದೊಳಗಡೆ ಮಾ ನಮಗೆ ತುಡುವೆ ಜೇನು ಅನ್ನೋದನ್ನ ನಾವು ಕಾಣ್ಬೋದಾಗಿದೆ ಸ್ವಾಭಾವಿಕವಾಗಿ. ಅದ್ರ ಜೊತೆ ನಸರು ಜೇನು ಅಂತಲೂ ನಾವು ನೋಡ್ಬೋದು. ಸೊ ಇವು ನಮಗೆ ರೈತರಿಗೆ ವರದಾನ. ಇವು ಆ್ಯಕ್ಚುಲಿ ಭೂಮಿ ಒಳಗೆ ಜಮೀನಲ್ಲಿ ಸೊ ತೋಟಗಳಲ್ಲಿ ಇದ್ದಾಗ ಸೊ ರೈತರಿಗೆ ಇದು ವರದಾನ ಆಗಿ ಪರಿಣಮಿಸ್ತೇ ಹೊರತು ಯಾವುದೇ ರೀತಿ ಹಾನಿಕಾರಕ ಏನು ಅಲ್ಲ. ಸೊ ಇದು ಇರೋದ್ರಿಂದ ಅಲ್ಲಿನ ಸುತ್ತಮುತ್ತ ಬೆಳೆಗಳು ಏನು ಬೆಳೀತಾರೆ ರೈತರು, ಸೊ ಅಲ್ಲಿ ಬೆಳೆಗಳಲ್ಲಿ ಪರಾಗಸ್ಪರ್ಶ ಹೆಚ್ಚಾಗಿ ಇಳುವರಿ ಅಧಿಕವಾಗಿ ಸೊ ಬಂದು ಅವ್ರಿಗೆ ರೈತರಿಗೆ ಆದಾಯನ ದ್ವಿಗುಣಗೊಳಿಸೋಂಥ ಒಂದು ಕಾರ್ಯ ಆಗುತ್ತೆ. ಹಾಗಾಗಿ ತಾವು ಯಾರು ರೈತರುಗಳು ಎಲ್ಲೇ ಜೇನು ಕುಟುಂಬಗಳನ್ನ ಕಂಡ್ರು ಅದನ್ನು ನಾಶ ಮಾಡ್ದಂಗೆ ಸೊ ಅವನ್ನ ಉಳಿಸಿ ಬೆಳೆಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದು ಬೇರೆ ತಿಂದು ಇದ್ರಲ್ಲಿಂದ ಬರ್ತವೆ, ಎಲ್ಲಿಂದ ಬರ್ತದೆ ಅದು?
ಜೇನು ಕೃಷಿ ಮಾಡೋರಿಗೆ ಸರ್ಕಾರದಿಂದ ಯಾವ ರೀತಿಯ ಸೌಲಭ್ಯಗಳಿದೆ ಸರ್?
ಜೇನು ಕೃಷಿ ಮಾಡೋರಿಗೆ ರೈತರುಗಳಿಗೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಸಿಗ್ತಾ ಇದೆ. ಸೊ ಬಹುಮುಖ್ಯವಾಗಿ ನಮ್ಮ ರೈತರುಗಳಿಗೆ ಸೆವೆಂಟಿ ಫೈವ್ ಪರ್ಸೆಂಟು ಸಹಾಯಧನ ಸಿಗ್ತಾ ಇದೆ. ಈಗ ಒಂದು ಬಾಕ್ಸ್ ಕಾಸ್ಟ್ ಬಂದು ನಮಗೆ ಟೋಟಲ್ ಸೆಟ್ಟು ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ, ಕುಟುಂಬ, ಪೆಟ್ಟಿಗೆ ಮತ್ತು ಸ್ಟ್ಯಾಂಡ್ ಸೇರಿ. ಸೊ ಆ ನಾಲ್ಕು ಸಾವಿರದ ಐನೂರು ರೂಪಾಯಿಗೆ ರೈತರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಕೇವಲ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಕಟ್ಟೋದ್ರಿಂದ ಒಂದು ಯೂನಿಟು ರೈತರಿಗೆ ತೋಟಗಾರಿಕೆ ಇಲಾಖೆಯಿಂದ ಸಿಗುವಂಥ ಒಂದು ಸೌಲಭ್ಯ ಇದೆ.
ಅಂದರೆ ಅಪ್ಲೈ ಮಾಡೋಕ್ಕೆ ಏನೇನು
ಆ ಏನು ರೈತರುಗಳು ಇದಾರಲ್ಲ, ಪರ್ಟಿಕ್ಯುಲರ್ ಆಗಿ ಆ ತಾಲೂಕು, ಸೊ ಆ ತಾಲೂಕಲ್ಲಿ ಹೋಗಿ ತೋಟಗಾರಿಕೆ ಇಲಾಖೆಯ ಅಲ್ಲಿ ಸಹಾಯಕ ನಿರ್ದೇಶಕರು ಇರ್ತಾರೆ, ಅವರಿಗೆ ನಮ್ಮ ಜಮೀನಿನ ಪಾಣಿ ಮತ್ತು ಆಧಾರ್ ಕಾರ್ಡು ಅಷ್ಟೇ, ಇನ್ನೇನು ಬೇಡ. ಅದನ್ನು ಕೊಟ್ಟರೆ ಸೊ ಅವರು ಅಲ್ಲಿ ಲಭ್ಯತೆ ಇರೋ ಅನುದಾನದ ಆಧಾರದ ಮೇಲೆ ಅವರಿಗೆ ಬಾಕ್ಸ್ನ ಕೊಡಲಿಕ್ಕೆ ಅವರು ಅನುವು ಮಾಡಿಕೊಡ್ತಾರೆ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.